ಸಾವಿರದ ಒಂಬೈನೂರ ತೊಂಬತ್ತೊಂದು ಆಂಧ್ರ ಪ್ರದೇಶದ ಸೀತಾರಾಮಪುರಂ ಎನ್ನುವಂತಹ ಒಂದು ಹಳ್ಳಿಯಲ್ಲಿ ಒಬ್ಬ ಅನಕ್ಷರಸ್ಥ ಬಡ ರೈತನಿಗೆ ಒಂದು ಅಂಧ ಮಗುವಿನ ಜನನವಾಗುತ್ತೆ. ಆ ಒಂದು ಕುಟುಂಬದಲ್ಲಿ ಆ ಮಗು ಜನನ ಆಯಿತು ಅನ್ನುವುದು ಸಂಭ್ರಮ ಇತ್ತು. ಆದರೆ ಒಂದು ಕಡೆ ಆ ಮಗುವಿಗೆ ಕಣ್ಣು ಇಲ್ಲ ಅನ್ನುವಂಥದ್ದು ತಿಳಿದ ಮೇಲೆ, ಬೈ ಬರ್ತ್ ಬ್ಲೈಂಡ್ ಅಂತ ತಿಳಿದ ಮೇಲೆ ತುಂಬ ಆಘಾತವಾಯಿತು. ತದನಂತರ ಆ ಒಂದು ಬಡ ರೈತನ ಸಂಬಂಧಿಕರು ಮತ್ತು ಊರಿನ ಜನರು ಎಲ್ಲರೂ ಮನೆಯಲ್ಲಿ ಬರತೊಡಗಿದರು. ಏನು ಆ ಮಗು ಕಣ್ಣಿಲ್ಲ ಅಂತ ಹೇಳ್ತಾ ಇದ್ದಾರಲ್ಲ ಅಂತಂದ್ಬಿಟ್ಟು ಕೆಲವೊಂದು ಜನ ಬಂದರು, ಕೆಲವೊಂದಷ್ಟು ಜನ ಆತನಿಗೆ ಒಂದು ಸಲಹೆಗಳನ್ನು ಕೊಟ್ಟರು. ನೀವು ಮೊದಲೇ ಬಡವರಿದ್ದೀರಪ್ಪ, ನೀವು ಆ ಮಗುವನ್ನ ಏನು ಬೆಳೆಸ್ತೀರಾ, ಆ ಮಗುನ ಅನಾಥಾಶ್ರಮಕ್ಕೆ ಬಿಟ್ಬಿಡಿ, ಎಲ್ಲ ದೂರ ಬಿಟ್ಟು ಬಂದುಬಿಡಿ ಅನ್ನುವಂತಹ ಕೆಲವೊಂದು ಸಲಹೆಗಳನ್ನು ಎಲ್ಲರೂ ಕೊಟ್ಟರು. ಆ ಒಬ್ಬ ಬಡ ರೈತ ಕೂಡ ಯೋಚನೆ ಮಾಡಿದ, ಒಂದು ಸಾರಿ ಯೋಚನೆ ಮಾಡಿದ, ಹೌದು ಅನಿಸ್ತು. ಒಂದು ಸಾರಿ ಯೋಚನೆ ಮಾಡಿದ, ಯಾಕೆ ಅಂತ ಅನಿಸ್ತು. ತದನಂತರ ಆ ಬಡ ರೈತ ಮತ್ತು ಆತನ ಹೆಂಡ್ತಿ ಒಂದು ನಿರ್ಧಾರ ಮಾಡ್ತಾರೆ, ಅದೇನೇ ಕಷ್ಟ ಬಂದರೂ ಪರವಾಗಿಲ್ಲ, ಆ ಮಗುನ ಬೆಳೆಸೋಣ ಅಂತಂದ್ಬಿಟ್ಟು. ಆ ಅಂಧ ಮಗು ಮೂವತ್ತ್ಮೂರು ವರ್ಷ ಆದ ನಂತರ ಐವತ್ತು ಕೋಟಿಯ ಒಡೆಯನಾಗ್ತಾನೆ. ಒಂದ್ಸಾರಿ ಆತ ಓದಬೇಕಾದ್ರೆ ಬಹಳ ಕಷ್ಟ ಆಗುತ್ತೆ. ಆದ್ದರಿಂದ ಆತ ನ್ಯಾಯಾಲಯಕ್ಕೆ ಹೋಗ್ತಾನೆ, ಆ ನ್ಯಾಯಾಲಯದ ಮೊರೆ ಇಡ್ತಾನೆ, ನಾನು ಓದಬೇಕು ಚೆನ್ನಾಗಿ ಅಂದ್ಬಿಟ್ಟು. ನ್ಯಾಯಾಲಯದಿಂದ ಒಂದು ಜಯ ಸಿಗುತ್ತೆ. ಅದರಿಂದ ಆತ, ಆ ಅಂಧ ವ್ಯಕ್ತಿ ಅಮೇರಿಕಕ್ಕೆ ಹೋಗಿ ಉನ್ನತ ವ್ಯಾಸಂಗವನ್ನು ಮಾಡ್ತಾನೆ. ಉನ್ನತ ವ್ಯಾಸಂಗ ಮಾಡಿದ ನಂತರ ಮತ್ತೆ ಮರಳಿ ಭಾರತಕ್ಕೆ ಬರ್ತಾನೆ. ಮರಳಿ ಭಾರತಕ್ಕೆ ಬಂದು ಮತ್ತೆ ಉದ್ಯಮವನ್ನು ಸ್ಥಾಪನೆ ಮಾಡ್ತಾನೆ. ಎರಡು ಸಾವಿರದ ಹದಿನೆಂಟರಲ್ಲಿ ಆ ಅಂಧ ವ್ಯಕ್ತಿಯ ಆದಾಯ ಒಂದು ವರ್ಷಕ್ಕೆ ಒಂದು ಸಾವಿರದ ಮೂರುನೂರು ಕೋಟಿಗೆ ತಲುಪುತ್ತೆ. ಹೌದು ಸ್ನೇಹಿತರೆ, ನಾನು ಇವತ್ತು ಹೇಳ್ತಾ ಇರೋದು ಆ ಅಂಧ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಶ್ರೀಕಾಂತ್ ಬೊಳ್ಳ. ಈ ಶ್ರೀಕಾಂತ್ ಬೊಳ್ಳ ಎನ್ನುವಂತಹ ವ್ಯಕ್ತಿ ಹುಟ್ಟಿದಾಗ ಬೈ ಬರ್ತ್ ಬ್ಲೈಂಡ್ ಆಗಿದ್ದ. ಆದರೆ ಈಗ ಆತನ ಒಂದು ಸಾಧನೆಗೆ ಯಾರೂ ಕೂಡ ಬೆರಳು ತೋರಿಸೋ ಹಾಗೆ ಇಲ್ಲ.